Hello, hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? Good morning. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಇವತ್ತೊಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಒಂದು ಗಾರ್ಡನಿಂಗ್ ಮಾಡೋದಕ್ಕೋಸ್ಕರ ಸ್ವಲ್ಪ ಹಿತ್ತಲಲ್ಲಿ ಸ್ವಲ್ಪ ಜಾಗ ಇತ್ತು, ರೆಡಿ ಮಾಡ್ಕೋತಾ ಇದ್ದೀನಿ ಹಿಂದೆಗಡೆ. ಹಾಗೆ ಅಲ್ಲೇ ಒಂದೇ ಸ್ವಲ್ಪ ಒಂದೆರಡು ನುಗ್ಗೆ ಕಡ್ಡಿಗಳನ್ನು ಕೂಡ ನೆಟ್ಕೊಂಡೆ. ನೋಡೋಣ, ಇಲ್ಲಿ ನುಗ್ಗೆ ಸೊಪ್ಪು ತುಂಬ ದೊಡ್ಡ ಮರ ಇತ್ತು, ಹಂಗಾಗಿ ಸ್ವಲ್ಪ ಚಿಕ್ಕದಾಗಿ ನಾವು ಬೆಳ್ಕೊಳ್ಳೋಣ ಅಂದ್ಬಿಟ್ಟು ಎರಡು ಕಡ್ಡಿನೇ ನೆಟ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ನಾನು ಸೊಪ್ಪನ್ನು ಬೆಳೆಯೋದಕ್ಕೆ ಅಂದ್ಬಿಟ್ಟು ಮಣ್ಣನ್ನು ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಾ? ಅದರಲ್ಲಿ ಇರೋವಂಥ ಕಲ್ಲು ಎಲ್ಲ ತೆಗಿಬೇಕು. ಹಂಗಾಗಿ ಎಲ್ಲ ಸಣ್ಣ ಸಣ್ಣದು ಸ್ವಲ್ಪ ಕಲ್ಲುಗಳೆಲ್ಲ ನೀಟಾಗಿ ತೆಗಿತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಎಲ್ಲರೂ ಫಸ್ಟ್ ಇದ್ದವರು ಗಾಜು ಎಲ್ಲ ಹಾಕ್ಬಿಟ್ಟಿದ್ದಾರೆ, ಹಂಗಾಗಿ ನೋಡಿಕೊಂಡು ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸಣ್ಣ ಸಣ್ಣ ಕಲ್ಲುಗಳೆಲ್ಲ ಇದೆ ಅಲ್ವಾ, ಅದನ್ನು ಸ್ವಲ್ಪ ಎಲ್ಲನೂ ತೆಗಿತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಮಣ್ಣು ಅಂತೀರ. ಈ ಥರ ಮಣ್ಣಲ್ಲಿ ಎರೆಹುಳಗಳು ತುಂಬಾ ಇರ್ತವೆ. ನೋಡಿ, ಎಷ್ಟು ಚೆನ್ನಾಗಿದೆ. ನಾನು ಕ್ಲೀನ್ ಮಾಡಬೇಕಾದ್ರೆ ತುಂಬ ಎರೆಹುಳುಗಳು ಸಿಗ್ತಾಯಿದ್ದು. ಅವು ರೈತ ಮಿತ್ರ ಅಂತಲೂ ಕೂಡ ಕರೀತಾರೆ ಅಲ್ವಾ ಎರೆಹುಳುಗಳನ್ನ. ನಿಜವಾಗ್ಲೂ ಎರೆಹುಳುಗಳು ಎಲ್ಲಿರುತ್ತೋ ಅಲ್ಲಿ ಸಾವಯವವಾಗಿ ನಾವು ಗಿಡಗಳನ್ನ ಬೆಳೆಸ್ಬೋದು ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ಸಣ್ಣ ಸಣ್ಣ ಕಲ್ಲು ಎಲ್ಲ ಸ್ವಲ್ಪ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಇತ್ತು, ಅದೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೀವು ಅದೇ ಥರ ಕ್ಲೀನ್ ಮಾಡ್ಕೊಳ್ಳಿ. ದೊಡ್ಡ ದೊಡ್ಡ ಕಲ್ಲು ಅದೆಲ್ಲ ಇದ್ದರೆ ನಾವು ಏನಾದರೂ ಗಾರ್ಡನಿಂಗ್ ಮಾಡಿದಾಗ, ಈಗ ನಾನು ಇಲ್ಲಿ ಸೊಪ್ಪು ಬೆಳೆಯೋದಕ್ಕಲ್ವ ನಾನು ರೆಡಿ ಮಾಡ್ಕೊತಾ ಇರೋದು, ಹಾಗಾಗಿ ಕಲ್ಲುಗಳೇನಾದರೂ ಇದ್ದರೆ ಅದು ಬೆಳಿಬೇಕಾದ್ರೆ ಸ್ವಲ್ಪ ಅವಕ್ಕೆ ಡಿಸ್ಟರ್ಬ್ ಆಗುತ್ತೆ ಅಂತ ಅಷ್ಟೇ. ಹಾಗಾಗಿ ಎಲ್ಲನೂ ಸ್ವಲ್ಪ ಮೀಡಿಯಮ್ ಸೈಜ್ ಕಲ್ಲುಗಳೆಲ್ಲ ನಾನು ಸೈಡ್ಗೆ ಎತ್ತಾಕ್ತಾಯಿದ್ದೀನಿ. ನೀವು ಗಾರ್ಡನಿಂಗ್ಗೆ ಕ್ಲೀನ್ ಮಾಡ್ಕೋಬೇಕಾದ್ರೆ ನೋಡಿ ಕ್ಲೀನ್ ಮಾಡ್ಕೊಳ್ಳಿ. ಗಾಜು ಮತ್ತೇನಾದರೂ ಬೇರೆ ಬೇರೆ ಚೂಪಾದ ಐಟಮ್ಸ್ಗಳಿರುತ್ತೆ, ಹಂಗಾಗಿ ನೋಡಿ ಕ್ಲೀನ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರೋ ಭೂಮಿ ಆದರೆ ನೋ ಪ್ರಾಬ್ಲಮ್, ಕ್ಲೀನ್ ಮಾಡ್ಕೋಬೋದು. ನಿಮ್ಗೆ ಗೊತ್ತಿರುತ್ತಲ್ವ ಭೂಮಿ ಹೇಗಿರುತ್ತೆ, ನಾವೇನೇನು ಹಾಕ್ಕೊಂಡಿದ್ದೀವಿ ಅಂತ. ಇದು ನಾವು ಹೊಸ ಜಾಗ ಆಗಿರೋದ್ರಿಂದ ಇಲ್ಲಿ ಗಾಜು ಎಲ್ಲ ಇತ್ತು, ಬ್ಲೇಡು ಎಲ್ಲ, ಹಂಗಾಗಿ ನಾನು ಸ್ವಲ್ಪ ಕೇರ್ಫುಲ್ಲಾಗಿ ಈ ಥರ ನಿಧಾನಕ್ಕೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಇಲ್ಲಿ ಮೆಂತ್ಯ ಮತ್ತು ಕೊತ್ತಂಬರಿ ಬೀಜ, ಕೊತ್ತಂಬರಿ ಸೊಪ್ಪು ಬರುತ್ತಲ್ಲ, ಅದನ್ನು ಬೆಳೆಯೋಣ ಅಂತ ಒಂದು ಸ್ವಲ್ಪ ಟ್ರೈ ಮಾಡ್ತಾಯಿದ್ದೀನಿ ಇಲ್ಲಿ ಬೆಳೆಯೋದಕ್ಕೆ. ಅದಕ್ಕೋಸ್ಕರ ಇಲ್ಲಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಲ್ಲೆಲ್ಲ ಇತ್ತು, ಅದೆಲ್ಲ ಎತ್ತು ಎತ್ತು ಸೈಡ್ಗೆ ಹಾಕ್ತಾಯಿದ್ದೀನಿ. ನೀವು ಇದೇ ಥರ ನೀಟಾಗಿ ಫಸ್ಟು ಮಣ್ಣನ್ನು ಹದ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಕ್ಲೀನ್ ಮಾಡ್ಕೊಳ್ಳಿ ಎಲ್ಲನೂ ನೀಟಾಗಿ. ಇದೆಲ್ಲ ಆದಮೇಲೆ ಸುತ್ತ ಒಂದು ದಿಣ್ಣೆ ಥರ ಮಾಡ್ಕೋಬೇಕು. ಏನಾದರೂ ಮಳೆ ಗಿಳೆ ಹೋದರೆ ಬೀಜಗಳು ತೇಲೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀಟಾಗಿ ಸುತ್ತ ಮಣ್ಣೆಲ್ಲ ಕೊಡಿ. ಅದಾದ ನಂತರ ನೋಡಿ, ಈ ಥರ ಕ್ಲೀನ್ ಮಾಡ್ಕೊಳ್ಳಿ. ಅದಾದ ನಂತರ ನಾನು ಈ ಥರ ನೋಡಿ ಕ್ಲಿಯರಾಗಿ ಕಾಣಿಸ್ತಾ ಇದೆಯಲ್ವ, ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮನೆಯಲ್ಲೇ ಇದ್ದಂಥ ಮೆಂತ್ಯ ಮತ್ತು ಕೊತ್ತಂಬರಿ ಬೀಜಗಳನ್ನ ಇಟ್ಕೊಂಡಿದ್ದೀನಿ. ಹಳೇದು ನೋಡೋಣ, ಯೂಸ್ ಮಾಡ್ತಿರಲಿಲ್ಲ ಜಾಸ್ತಿ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ನೋಡೋಣ ಬರ್ತಾವ ಇಲ್ವಾ ಅಂತ. ಮೆಂತ್ಯ ಬೀಜ ಹೊಸದೇ, ಅದು ಬರುತ್ತೆ ಅನ್ಕೋತೀನಿ. ಕೊತ್ತಂಬರಿ ಬೀಜ ಸ್ವಲ್ಪ ಹಳೇದು, ಹಂಗಾಗಿ ಅದು ಫುಲ್ ಉಂಡೆ ಥರ ಇತ್ತು. ಈ ಥರ ಕ್ರಷ್ ಮಾಡಿ ಹಾಕಿದರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಹಂಗಾಗಿ ಈ ತರಿ ಕಲ್ಲು ಬರುತ್ತಲ್ಲ, ಅದರಲ್ಲಿ ಈ ಥರ ಕ್ರಷ್ ಮಾಡಿ ಬೀಜನ ಎರಡು ಭಾಗಗಳಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಕೊತ್ತಂಬರಿ ಬೀಜನ ಈ ಥರ ಎರಡು ಭಾಗಗಳಾಗಿ ಮಾಡಿಕೊಂಡು ಆಮೇಲೆ ನಾವು ಇದನ್ನು ಸಸಿನ ನಾವು ಬಿತ್ತಬೇಕಾಗುತ್ತೆ ಮಣ್ಣಿಗೆ. ನೋಡಿ, ಈ ಥರ ನೀವು ಬೇಕಾದ್ರೆ ಈ ಟ್ರಿಕ್ಸ್ನ ಯೂಸ್ ಮಾಡಿ. ಮನೇಲಿ ಈ ಥರ ಬೀಜಗಳಿದ್ರೆ ಅದನ್ನು ಕ್ರಷ್ ಮಾಡಿ ಈ ಥರ ಲೈಟಾಗಿ ಕ್ರಷ್ ಮಾಡಬೇಕು, ಇಲ್ಲಾಂದರೆ ಅದು ಸರಿಯಾಗಿ ಬರಲ್ಲ. ಸ್ವಲ್ಪ ಉಂಡೆನೂ ಕೂಡ ಸೈಡ್ಗೆ ಹಾಕೋಣ, ಯಾವ್ದು ಬರುತ್ತೆ ಚೆಕ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಉಂಡೆ ಬೀಜಗಳನ್ನೂ ಕೂಡ ತಗೊಂಡಿದ್ದೀನಿ. ಸೈಡ್ಗೆ ಅದನ್ನು ಕೂಡ ಹಾಕ್ತೀನಿ. ನೋಡಿ, ಉಂಡೆ ಬೀಜಗಳು ಈ ಥರ ಇದೆ, ಕ್ರಷ್ ಮಾಡಿರೋದು ಈ ಥರ ಇದೆ. ಅದನ್ನು ಸಪ್ರೇಟ್ ಡಬ್ಬಿಲಿ ಹಾಕ್ಕೊಂಡಿದ್ದೀನಿ. ಈಗ ಬಿತ್ತೋದಕ್ಕೆ ತಗೊಂಡು ಹೋಗ್ತಾಯಿದ್ದೀನಿ. ನೋಡಿ, ಈಗ ಮಣ್ಣಲ್ಲಿ ಈ ಥರ ನಿಮಗೆ ತೆಳು ಬೇಕು ಅಂದರೆ ತೆಳು, ಫುಲ್ಲು ನಾನು ಇದು ಹಳೆ ಬೀಜ ಆಗಿರೋದ್ರಿಂದ ಉಡ್ತಾ ಉಡಲ್ವ ಗೊತ್ತಿಲ್ಲ, ಡೌಟು. ಅದಕ್ಕೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ, ಎಲ್ಲನೂ ಫುಲ್ಲು ಮಂದಕ್ಕೆ ತಿಕ್ಕಾಗಿ ಹಾಕ್ಕೊಳ್ತಾಯಿದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ನೋಡಬೇಕು. ಈ ಥರ ಫುಲ್ ಎಲ್ಲನೂ ಬೀಜಗಳೆಲ್ಲ ಉದುರಿಸಿ ಆದಮೇಲೆ ಮೇಲ್ಗಡೆಯಿಂದ ನಾವು ಮಣ್ಣನ್ನು ಮತ್ತೆ ಹಾಕಬೇಕಾಗುತ್ತೆ. ನೋಡಿ, ಈ ಥರ ನಾನು ಫುಲ್ಲು ಮಂದ ಹಾಕ್ಕೊಂಡಿದ್ದೀನಿ. ನೀವು ಹೊಸ ಬೀಜಗಳನ್ನ ಯೂಸ್ ಮಾಡೋರಾದರೆ ತೆಳಗೆ ನೀವು ಬೀಜನ ಹಾಕ್ಕೊಳ್ಳಿ ಮಣ್ಣಿಗೆ, ಚೆನ್ನಾಗಿ ಬರುತ್ತೆ ಗಿಡಗಳೆಲ್ಲ. ನೋಡಿ, ನೋಡಿದ್ರ? ಈಗ ನಾನು ಮೇಲ್ಗಡೆಯಿಂದ ಮಣ್ಣನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಈ ಥರ ಎಲ್ಲ ಫುಲ್ ಕಂಪ್ಲೀಟಾಗಿ ಹಾಕ್ಕೊಂಡಿದ್ದೀನಿ. ಇದು ಈಗ ನಿಮಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ. ನೋಡಿ, ಮಣ್ಣನ್ನು ಮೇಲ್ಗಡೆಯಿಂದ ಈ ಥರ ಮುಚ್ತಾ ಇದ್ದೀನಿ. ನೋಡಿದ್ರ? ಈ ಥರ ಬೀಜಗಳೆಲ್ಲ ಹಾಕಿದ ಮೇಲೆ ಮೇಲ್ಗಡೆಯಿಂದ ಈ ಥರ ಮಣ್ಣನ್ನು ಹಾಕಬೇಕು. ನೋಡಿ, ಎಲ್ಲ ಅಲ್ಲಿ ಮಧ್ಯ ಮಧ್ಯ ಸಣ್ಣ ಕಲ್ಲು ಸಿಗ್ತಾಯಿತ್ತು, ಅಲ್ಲೇ ಅದನ್ನು ಕೂಡ ಎತ್ತಾಕ್ಬಿಟ್ಟು ಈ ಥರ ಮೇಲ್ಗಡೆ ನಾನು ಮಣ್ಣನ್ನ ಮುಚ್ತಾ ಬರ್ತಾಯಿದ್ದೀನಿ. ನೀವು ಇದೇ ಥರ ನೀವು ಫಸ್ಟು ಮಣ್ಣೆಲ್ಲ ಹದ ಮಾಡಿಕೊಂಡು ಬೀಜಗಳೆಲ್ಲ ಹಾಕಿದ್ಮೇಲೆ ನೋಡಿ, ಈ ಥರ ಮೇಲ್ಗಡೆಯಿಂದ ಮಣ್ಣನ್ನು ಹಾಕ್ತಾ ಬರಬೇಕು. ನೋಡಿ, ಈ ಥರ ಮತ್ತು ಇದೆಲ್ಲ ಬೀಜ ಎಲ್ಲ ಕಂಪ್ಲೀಟಾಗಿ ಅದ್ರ ಮೇಲೆ ನೀರೆಲ್ಲ ಹಾಕಿದ್ಮೇಲೆ ಸ್ವಲ್ಪ ನೀರನ್ನ ಚಿಮುಕಿಸ್ಬೇಕಾಗುತ್ತೆ. ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಲೈಟಾಗಿ ತುಂತುರು ಬರುತ್ತಲ್ಲ ಹನಿ ಹನಿ ಮಳೆ, ಆ ಥರ ಸ್ವಲ್ಪ ಹಾಕ್ಕೊಳ್ಳಿ ನೋಡಿ. ಅದೆಲ್ಲ ಆದಮೇಲೆ ಫೈನಲಾಗಿ ಬಿಡಿ. ದಿನ ಅದನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು. ನೋಡೋಣ, ನಾನು ದಿನ ಅಬ್ಸರ್ವ್ ಮಾಡಿದ್ದೆ ವೀಡಿಯೋ ಮಾಡಿ ಹಾಕ್ತೀನಿ, ಹೇಗೆ ಬಂತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you. ನೋಡಿ, ಫೈನಲಾಗಿ ಈ ಥರ ಬಂತು ನೋಡಿ. ಅದು ಗಿಡ ಬಂದಮೇಲೆ ನಿಮಗೆ ನೀಟಾಗಿ ತೋರಿಸ್ತೀನಿ. Okay, bye.